ಸಂಜಯ್ ಗಾಂಧಿ ಅವರು, ಅವ್ರ ಕಾಲದಿಂದ ನಾನು ಯೂತ್ ಕಾಂಗ್ರೆಸ್ ಅಲ್ಲೇ ಸರ್ವ್ ಮಾಡಿದ್ದೇನೆ ಸ್ವತಃ. ಮತ್ತು ನಮ್ಮ ಫಾದರ್, ಗ್ರ್ಯಾಂಡ್ ಫಾದರ್, ನಾವು ಎಲ್ಲ ಕಾಂಗ್ರೆಸ್ ಮಂದಿ. ಆ ಒಂದು ಫ್ಯಾಮಿಲಿದು ಒಂದು ರಿಲೇಶನ್ಶಿಪ್ ಒಂದು ಪಾರ್ಟಿ ಜೊತೆ ಇರ್ತೈತಿ. ಅದು ಸಾಕಷ್ಟು ಅಂಥವು ಮಂದಿ ಅದಾವ, ಯಾವ families are born Congress man and they will die Congress man. ಅದ್ರ ಜೊತೆ ನಾನು I have served as KSDC chairman, ಎರಡು ಬಾರಿ ಶಾಸಕ ಆಗಿದ್ದು ನಾನು. ಇವ್ರು ಅವಾಗ ಯಾವಾಗ ಅಧ್ಯಕ್ಷ ಯಾವಾಗ ಕೆಲಸ ಮಾಡಿದ್ವಿ, ಅವ್ರ ಜೊತೆ ಅಸೆಂಬ್ಲಿದಲ್ಲಿ ಭಾಗವಹಿಸಿದ್ವಿ. ಸೊ ಔಟ್ ಆಫ್ ಕರ್ಟಸಿ ಈಗ ಬೆಳಗಾವದಲ್ಲಿ 2-3 ದಿನ ನಾನು ಇದ್ದೇನೆ. So I invited him, I said, "Please come bless my house, have a cup of coffee." ಅಷ್ಟು ಬೇರೆ.
ಸರ್, ನಿಮ್ ಬ್ರದರ್ ಜೊತೆ ಏನಾದ್ರು ಮಾತಾಡಿದ್ರ ದುಬೈ ಹೋಗೋ ವಿಚಾರಕ್ಕೆ ಸಂಬಂಧಿಸಿದಂತೆ?
ಹೋಗ್ತಾರಂತೆ.
ಅಲ್ಲ, ನಿಮ್ ಬ್ರದರ್ ಹೋಗ್ತಾ ಇದಾರೆ ಸರ್ ದುಬೈಗೆ, ಆ ವಿಷಯ ಏನಾದ್ರು ಚರ್ಚೆ ಆಯ್ತಾ ಅಂತ ಸರ್?
ಇಲ್ಲ, ಯಾಕೆ ಅದ್ರ ಬಗ್ಗೆ ಚರ್ಚೆ ಮಾಡೋದೇನಿದೆ?
ಅಂದ್ರೆ ನಿನ್ನೆ ಏನಾಗಿದೆ ಸರ್, ಸಿಪಿಎಡ್ ಮೈದಾನದಲ್ಲಿ ನಿನ್ನೆ ಈ ಆಸಿಫ್ ಸೇಠ್ ಅವರು ದುಬೈ ಪ್ರವಾಸ ಹೋಗ್ತೀವಿ 15 ಜನ ಶಾಸಕರು ಅಂದಾಗ.
ನಾ ಮಂದಿ ಜೊತೆ ಇಲ್ಲ ರೀ, ಹಂಗೆ ಆಗ್ಲಿಲ್ಲ ಅದು. ಅವ್ರು ಕೇಳಿದ್ ನಾನು, ಏನಪ್ಪ, ಏನು ದುಬೈ ನಿಮ್ ಕಥೆ ಅಂತ. ಅವ್ರು ಹೇಳಿದ್ರು, ಇಲ್ಲ, ನಾವು 15 ಮಂದಿ ದಿಲ್ಲಿ ಹೋಗ್ತಾವಂತ ಏನ್ ಪ್ರಶ್ನೆ ಅವ್ರು ಕೇಳಿದ್ರು. ದಿಲ್ಲಿ ಏನು ಹೋಗುದಿಲ್ಲ, ನಾವೆಲ್ಲ ಫ್ರೆಂಡ್ಸ್ ಕೂಡಿ, ಅಂದ್ರೆ ಪಾರ್ಟಿ ಔಟ್ಸೈಡ್ ಪಾರ್ಟಿ ಕೂಡಿ ಎಲ್ಲರೂ ನಾವು ದುಬೈಗೆ ಒಂದು ಹಾಲಿಡೇಸ್ ಎಲ್ಲ ಹೋಗ್ತಾ ಇದ್ದೇವೆ, ಅಷ್ಟೇ ಮಾತಾಡ.
ಫಸ್ಟ್ ಟೈಮ್ MLA.
ಅದೇನ್ ಚರ್ಚೆ ಆಗಿಲ್ಲ ಸರ್ ಇವತ್ತಿಗೆ?
ಎಲ್ಲ ಬರೀ MLA ಇಲ್ಲ, ಫ್ರೆಂಡ್ಸ್ ಇರ್ತಾವ, ತಮ್ಮ ಜೊತೆ ತಮ್ದಾವ್ದು ಎರಡು ಇಬ್ರು ಇರ್ಬೋದು. Nothing else, nothing more.
ಅಲ್ಲ, ಅಂದ್ರ ಆ ತರ ಬಹಿರಂಗ ಹೇಳಿಕೆ ಕೊಡಬೇಡ ಅಂತೇಳಿ ನಿಮ್ ಮೂಲಕ ಏನಾರ ಆಸಿಫ್ ಸೇಠ್ ಅವ್ರು ಹೇಳಿಸಿದ್ರೆ ಅಂದ್ರೆ ಸಹಜವಾಗಿ ಪಕ್ಷಕ್ಕೆ ಡ್ಯಾಮೇಜ್ ಅಲ್ಲ ಸರ್, 15 ಜನ ಎಲ್ಲ ದುಬೈ ಹೋಗ್ತಾರೆ.
ಅದ್ರ ಬಗ್ಗೆ ಚರ್ಚೆ ಏನಾದ್ರು?
ಇಲ್ಲ, 15 ಜನ ಹೋಗಿದಂದ್ರೆ ಏನಾಗೋದಿಲ್ಲ. Let them enjoy, they are young.
ಅಲ್ಲ.
ಅಲ್ಲ ಸರ್, ಈಗ
ದುಬೈ ಹೋಗಿದ್ರೆ ಪಾರ್ಟಿಗೆ ಹೆಂಗ್ ಡ್ಯಾಮೇಜ್ ಆಗ್ತದೆ? ಅವರು ಪಾರ್ಟಿ ಲಾಯಲಿಸ್ಟ್ ಅವ್ರು. ನಾನು ನೋಡಿ, ನಾನು ಯೂತ್ ಕಾಂಗ್ರೆಸ್ ಇದ್ದಾಗ, that was, we are talking about pre 1975, ಅವರು ಕಾಂಗ್ರೆಸ್ ಅಲ್ಲೇ ಇತ್ತು. ನಮ್ಮ ಫಾದರ್ ಕಾಂಗ್ರೆಸ್ ಅಲ್ಲಿ ಇದ್ದಾಗ, my father was the only person sitting with Shankaranandji when Indira Gandhi had lost power. ಆ ಕಾಲದಲ್ಲಿ ಆ ನಮ್ಮ ರಿಲೇಶನ್ಶಿಪ್ ನಮ್ಮ ಪಾರ್ಟಿ ಜೊತೆ ಇದೆ. ನಮ್ಮ ಪ್ರಾಣ ಹೋಗ್ಬೋದು, party we will not break nor damage nor leave the party. ಪ್ರಶ್ನೆ ಇಲ್ಲ ರೀ.
ಸರಿ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷದ ಬದಲಾವಣೆ ಅಂದ್ರೆ ಚರ್ಚೆ ನಡೀತಾ ಇದೆ, ಮತ್ತೆಲ್ಲ ಪುನರ್ ಸಂಘಟನೆ ಮಾಡುವ ಬಗ್ಗೆ ಅದ್ರ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ?
ಈಗ ಚಾಲು ಇದೆ, ಯಾರ್ಯಾರು ಯಾರ ಮಾಡ.
ನಿಮ್ಮ ಮಗನ ಹೆಸರು ಕೇಳಿ ಬರ್ತಾ ಇದೆ.
ಇಲ್ಲ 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 ಇಲ್ಲ, ಹಂಗೇನಿಲ್ಲ.
ಅಂದ್ರೆ ಈಗ 2023ರಲ್ಲಿ ಅಂದ್ರೆ ನೀವೇ ಕೂಡ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ ಆಗಿದ್ರಿ, ನಿಮ್ ಬದಲಿಗೆ ಆಸಿಫ್ ಸೇಠ್ ಅವ್ರಿಗೆ ಕೊಟ್ಟಿದ್ರು.
ಸರ್, ಏನ್ ಸಚಿವ ಸತೀಶ್ ಜಾರಕಿಹೊಳಿ ವಿಷಯ
ನಿಮಗೂ ಸತೀಶ್ ಜಾರಕಿಹೊಳಿ ಅವರಿಗೆ, ಸತೀಶ್ ಜಾರಕಿಹೊಳಿ ನಿಮಗೆ
ಇಲ್ಲ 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 ಇಲ್ಲ, ಅದು ಎಲ್ಲ ಕೇಳಿ ನಮ್ಮ ಏನಿಲ್ಲ.
ಸರ್, ಅದೇನಾದ್ರು ಚರ್ಚೆ ಆಯ್ತಾ ಸರ್? ಸಚಿವ
ನಾನು 2018ದಲ್ಲಿ ಸೋತ್ ಮೇಲೆ ನಮ್ಗೆ ಅಷ್ಟು ಈ ಇಲೆಕ್ಷನ್ ಪಾಲಿಟಿಕ್ಸ್ ಅಲ್ಲಿ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಸ್ವಲ್ಪ ನೋವು ಆಯ್ತು, ಇಷ್ಟು ಕೆಲಸ ಮಾಡಿದ್ಮೇಲೆ ಹೆಂಗ್ ಆಗ್ತೈತಿ ಇದು? So I said I will not contest election anymore.
Sir, ಇವತ್ತೇನಾದ್ರು
ಆವಾಗ ನಮ್ಗೆ ಸತೀಶ್ ಅಣ್ಣ ಅವರು ಮತ್ತೆ ಸಿದ್ದರಾಮಯ್ಯ ಅವರು ಹೇಳಿದ್ರು, ತಾವು ಹಂಗ ಅನೌನ್ಸ್ ಮಾಡಬೇಡ್ರಿ, ಯಾರು ನಿಂದ್ರು ಇಲ್ಲ ಅಂದ್ರೆ ನಿಂದ್ರಬೇಡ್ರಿ, ಖರೆ don't talk about it. ನಾವು ಯಾವಾಗ ಟೈಮ್ ಬರ್ತೈತಿ ಅವಾಗ ನೋಡೋಣ, ಕೀಪ್ ಕ್ವಾಯಟ್ ಅಂದ್ರೆ ಅವಾಗ 2018ದಲ್ಲಿ. ಆಮೇಲೆ 2023ದಲ್ಲಿ ನಾನು ಹೇಳಿ ಇಲ್ಲಿ ನಮ್ಗೆ ಬೇಡ, ನಾ ಪಾರ್ಟಿಸಿಪೇಟ್ ಮಾಡೋದಿಲ್ಲ. ನಮ್ಮ ಬ್ರದರ್ ಮಾಡಿ ಬೇಕಂದ್ರೆ, we want somebody from your family. ನಾವು ಹಳೆ ಕಾಂಗ್ರೆಸ್ ಅದು ಸತೀಶ್ ನಾನು ಇಂಟರ್ಫಿಯರ್ ಆಗಿ ಮಾಡ್ಕೊಟ್ಟೆ. ಅದು ಇನ್ಫಾರ್ಮೇಶನ್ ರೂಮರ್ಸ್ ಭಾಳ ಆಗ್ತಾವ್ರಿ. ಭಾಳ ಇರ್ತವೆ. ಸತೀಶ್ ಜಾರಕಿಹೊಳಿ ಇರ್ಬೋದು. I will go one more step further. ಅವ್ರ ಬ್ರದರ್ಸ್ ಬಿಜೆಪಿದಲ್ಲಿ ಅದ. ಅದು ಆಗಿದ್ದರಿಂದ ಅವ್ರ ಫ್ಯಾಮಿಲಿ ಜೊತೆ ನಮ್ಮ ಫ್ಯಾಮಿಲಿ ಸಂಬಂಧ 50 ವರ್ಷ ಹಿಂದಿಂದ ಐತೆ. Those are not political friendships. ಅದು ಹಳೆ ಫ್ಯಾಮಿಲಿ ಸಂಬಂಧ ಅದಾವ. ಗೋಕಾಕದಲ್ಲಿ ನಮ್ಮ ಫ್ಯಾಮಿಲಿ ಇತ್ತು, ಇಲ್ಲೇನೋ ಇತ್ತು. ಬಾಲಚಂದ್ರ ಇರ್ಬೋದು, ರಮೇಶ್ ಜಿ ಇರ್ಬೋದು, ಸತೀಶ್ ಅಣ್ಣ ಅವ್ರು ಇರ್ಬೋದು, ಭಾಳ ಸಮೀಪ. We are very close association.
ಅದೇ ವೈಮನಸ್ಸಿಲ್ಲ ಸರ್ ತಮಗೆ?
ಸರ್, ಅಂದ್ರೆ DCM ಆಗ್ಲಿ, ಕೆಪಿಸಿಸಿ ಅಧ್ಯಕ್ಷರಾಗ್ಲಿ, ಹಿಂಗೆಲ್ಲ ವಕಾಲತ್ ವಹಿಸ್ತಾರೆ.
ಏ, ಅಷ್ಟೇನ್ ಮಾತಾಡ್ ತಾವು ಮಾತಾಡ್ತೀವಿ. ಅದು ಪಾಪ ಅವರು ರಾಜಕೀಯ ಯಾರು ಹೊಸ ಅದಾರ ಅವ್ರು. ರಾಜಕಾರಣ ಸ್ವಲ್ಪ ಮಿಸ್ಲೀಡ್ ಮಾಡಬೇಡ್ರಿ. ಅವ್ರದ್ದು ಇಚ್ಛೆ ಏನಿದೆ, ಏನ್ ಹೈಕಮಾಂಡ್ ಮಾಡ್ತಾರೆ, ಅವ್ರು ನಮ್ ಲೀಡರ್ ಆಗ್ತಾರೆ. ಖರೆ ಬೆಳಗಾವದಲ್ಲಿ, ಜಿಲ್ಲಾದಲ್ಲಿ, ಜಾರಕಿಹೊಳಿ ಫ್ಯಾಮಿಲಿದಲ್ಲಿ ರಾಜೀವ್ ಶೆಟ್ಟಿ ಇರ್ಬೋದು, ನಮ್ಮ ಮಗ ಇರ್ಬೋದು, ನಾನು ಇರ್ಬೋದು, ಫ್ಯಾಮಿಲಿ ಹಳೆ ಸಂಬಂಧ.
ಒಂದೇ ಕುಟುಂಬ ತರ.
ಹಳೆ ಸಂಬಂಧದ, that is different. ಅದು ಬೇರೆ ಏನಿಲ್ಲ. ಏನೋ ಆಗ್ಲಿ, ಒಳ್ಳೆ ಆಗ್ಲಿ, ಅಷ್ಟು ಮಾಡ್ಬೇಕು.